Hi ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ಇವತ್ತು ನನ್ನ ಟೆರೆಸ್ ಗಾರ್ಡನ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಬೇಕು ಅಂತ ನನ್ನ ಅನಿಸಿಕೆ, ಹಾಗಾಗಿ ಗಾರ್ಡನಿಗೆ ಬಂದಿದ್ದೀನಿ. ನನ್ನ ಮನೆ ಸುತ್ತ ಹೇಗಿದೆ, ಆಮೇಲೆ ನಮ್ಮ ಮನೆ ಸುತ್ತ ಯಾವ ಥರ ಗಿಡ ಮರಗಳಿದ್ದಾವೆ ಅಂತ ನೀವೇ ನೋಡಿ. ಇವೆಲ್ಲ ತೆಂಗಿನ ಮರಗಳು. ಜೊತೆಗೆ ನನ್ನ ಒಂದು ಟೆರೆಸ್ ಗಾರ್ಡನಲ್ಲಿ ನಾನು ಯಾವ್ಯಾವ ರೀತಿ ಗಿಡಗಳನ್ನು ನೆಟ್ಟಿದ್ದೀನಿ ಅಂತ ನೀವೇ ನೋಡಿ. ಇದಕ್ಕೇನು ಹೇಳ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಕ್ಚುಲಿ ಈ ಗಿಡ ನನಗೆ ತುಂಬ ಇಷ್ಟ ಆಗೋದು ಏನಕ್ಕಂದರೆ ಹಸಿರು ಗಿಡಗಳಿದ್ದಾವೆ, ಹಸಿರು ಬಣ್ಣಗಳಿದೆ ಆಲ್ಮೋಸ್ಟ್. ನಾನು ತುಂಬ ಇಷ್ಟ ಆಗಿ ನಾನು ಹೂ ಬಿಡದೇ ಇದ್ದರೂ ಅದನ್ನು ತೊಗೊಂಬಂದು ನೆಟ್ಟಿರೋದು. ಇದು ಬಸಳೆ ಸೊಪ್ಪು. ನಾನು ತುಂಬ ಶಾರ್ಟ್ಸ್ ವಿಡಿಯೋದಲ್ಲಿ ಆಲ್ಮೋಸ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ಬಸಳೆ ಸೊಪ್ಪಿನ ಸಾರು ಅಥವಾ ಪಲ್ಯನ ನಾನು ಒಂದು 4 to 5 times ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು ಕುಂಡದಲ್ಲಿ ಹೇಗಾಗತ್ತೆ, ಸಾಧ್ಯನಾ ಇದು ಅಂತೆಲ್ಲ ಹೇಳ್ತಾರೆ. ಇದು ಅಜ್ವಾಯಿನ ಎಲೆ ಅಥವಾ ಸಾಂಬಾರು ಸೊಪ್ಪು ಅಥವಾ ದೊಡ್ಡ ಪತ್ರೆ ಅಂತಲೂ ಹೇಳ್ತಾರೆ. ನಿಮ್ಮ ಕಡೆ ಏನಂತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಇದು ನನಗೆ ತುಂಬ ಇಷ್ಟವಾಗಿರೋದು ಒಂಥರ ಯೆಲ್ಲೋ ಕಲರ್ ಹೂ ಬಿಡತ್ತೆ. ನಾನೆಲ್ಲೋ ಹಾಸ್ಪಿಟಲ್ಗೆ ನಾನು ಲಾಸ್ಟು 3 ಇಯರ್ಸ್ ಬ್ಯಾಕ್ ಒಂದು ಸಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಈ ಹೂವು ನೋಡಿಕೊಂಡು ಮತ್ತೆ ಈ ಗಿಡದ ಸಲುವಾಗಿ ಹೋಗಿ ತೊಗೊಂಬಂದಿರೋದು. ಆ ಬಣ್ಣ ಎಷ್ಟು ಮಾಡಿದರೂ ನನಗೆ ಕೊಟ್ಟಿರಲಿಲ್ಲ, ನಂಗೆ ಇಷ್ಟ ಆಗಿ ತೊಗೊಂಬಂದಿರೋದು ಆ ಗಿಡ. ನಾನು ನೋಡೋಣ, ಅದಕ್ಕೆ ಹೂ ಬಿಟ್ಟ ಮೇಲೆ ನಾನು ಖಂಡಿತ ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ಕೊತೀನಿ. ಇದು ಕೂಡ ಬಸಳೆ ಸೊಪ್ಪಿನ ಎಲೆ ನೋಡಿ, ಕುಂಡದಲ್ಲಾದರೂ ಕೂಡ ಅದಕ್ಕೇನು ನನಗೆ ಟೈಮೇ ಸಿಗಲ್ಲ. ಅದಕ್ಕೆ ಗೊಬ್ಬರ ಆಗಲಿ, ಅದಕ್ಕೆ ಏನು ಚೆನ್ನಾಗಿ ಅದನ್ನ ನೋಡ್ಕೊಳ್ಳೋಕ್ಕೆ ನಂಗೆ ಟೈಮೇ ಸಿಗಲ್ಲ. ಆದರೂ ಕೂಡ ಅಷ್ಟು ನೀಟಾಗಿ ಬೆಳೆದಿದೆ ಅದು. ಇದು ಮರಗುಲಾಬಿ, ಸಾರಿ ಬಳ್ಳಿ ಗುಲಾಬಿ ಅಂತ ನಾವು ಹೇಳ್ತೀವಿ, ನೀವೇನಂತೀರಾ ಅಂತ ಹೇಳಿ. ಅಲೋವೆರಾ ನೋಡಿ, ಇದು ಕೂಡ ಕುಂಡದಲ್ಲೇ ಬೆಳೆಸಿದ್ದೀನಿ, ಆದರೂ ಇಷ್ಟು ದೊಡ್ಡಕ್ಕಾಗಿದೆ. ಒಂದು 3 to 4 times ನಾನು ಇದನ್ನು ಕೂಡ ತೆಗ್ದಿದ್ದೀನಿ ಅಲೋವೆರಾ ಕೂಡ. ಇದು ಗೆಂಟಿಗೆ ಹೂವು ಅಂತ ಹೇಳ್ತಾರೆ ನಮ್ಮ ಕಡೆ, ಬಟ್ ಹೂ ಬಿಟ್ಟಿಲ್ಲ. ಹೂ ಬಿಟ್ಟ ಮೇಲೆ ಮತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. ಅದ್ರ ಜೊತೆಗೆ ನಾನಿಲ್ಲಿ ತುಳಸಿ ಗಿಡ ಮತ್ತು ಅಲೋವೆರಾ ಕೂಡ ಇದೆ ಇದರಲ್ಲಿ. ಇದು ಕೃಷ್ಣ ತುಳಸಿ, ನೀವೇನಂತೀರಾ ಅನ್ನೋದನ್ನು ಇಲ್ಲಿ ತಿಳಿಸಿ, ಯಾಕಂದರೆ ನಾನು ಇದು ಕೂಡ ತುಳಸಿ ಗಿಡನೇ. ಜೊತೆಗೆ ಇಲ್ಲಿ ನೋಡಿ, ಕೆಲವೊಬ್ಬರು ಇದು ಕುಂಡದಲ್ಲಿ ಗಿಡ ಹೂ ಬಿಡಲ್ಲ ಇದು ಅಂತ ತುಂಬ ಜನ ಹೇಳಿದ್ರು. ಆದರೂ ನೋಡಿ ಅಲ್ಲಿ ಹೂನೂ ಬಿಟ್ಟಿದೆ, ಗಿಡನೂ ಚೆನ್ನಾಗಿ ಚಿಗುರಿದೆ. ಎಷ್ಟೋ ಸಣ್ಣ ಇರ್ಬೇಕಾದ್ರೆ ತೊಗೊಂಬಂದು ನೆಟ್ಟಿರೋದು ನಾನು, ಚೆನ್ನಾಗಾಗಿದೆ, ನನಗೆ ಖುಷಿ ಆಯಿತು. ಆಮೇಲೆ ಸಾಮಾನ್ಯವಾಗಿ ಗರಿಕೆ ಹುಲ್ಲು ನಮ್ಮ ಗಣೇಶನಿಗೆ ತುಂಬ ಪ್ರಿಯ. ಅದು ಹೊರಗಡೆ ಹೋಗಿ ತೊಗೊಂಬರೋಕ್ಕಿಂತ ನಾನು ಮನೆಯಲ್ಲೇ ದೇವ್ರ ಪೂಜೆಗೆ ಆಗಾಗ ಸ್ನಾನ ಮಾಡಿದ ತಕ್ಷಣ ಹೋಗಿ ತೊಗೊಂಬಂದು ಮಂಗಳವಾರನೋ ಬುಧವಾರನೋ ಹಾಕ್ಬೋದಲ್ವ ಅಂತ ಕುಂಡದಲ್ಲಿ ಹಾಕಿ ಬೆಳೆಸಿಟ್ಬಿಟ್ಟಿದ್ದೀನಿ. ನೋಡಿ, ಅದಷ್ಟು ಉದ್ದ ಬಂದುಬಿಟ್ಟಿದೆ. ಜೊತೆಗೆ ವೀಳ್ಯದೆಲೆ, ಇದು ಆ್ಯಕ್ಚುಲಿ ತುಂಬ ಎತ್ತರಕ್ಕೆ ಹೋಗ್ಬಿಟ್ಟಿತ್ತು, ಎಲೆಗಳೆಲ್ಲ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಯಾವಾಗ ಅನ್ನೋರು ಪಕ್ಕದ ಮನೆ ಅಜ್ಜಿಗೆ ಕೊಟ್ಬಿಡು, ತಿಂತಾರೆ ತಿಂತಾರೆ ಅಂತ. ಅದು ಏನೋ ಮಂಗಗಳೆಲ್ಲ ಫಸ್ಟು ಈ ಥರ ಮಾಡಿರಲಿಲ್ಲ, ಕೆಳಗಡೆ ಇತ್ತಿತ್ತು. ಮಂಗಗಳೆಲ್ಲ ಕಿತ್ತು ತೊಗೊಂಡು ಹೋಗಿ ಏನೋ ಮಾಡಿಬಿಟ್ಟಿದ್ವು.
ಇದು ಕೂಡ ಅಲೋವೆರಾ. ಜೊತೆಗೆ ಇಲ್ಲಿ ನೋಡಿ ಮೆಣಸಿನ್ಕಾಯಿ ಗಿಡ ಆಗಿದೆ, ಅಲ್ಲಿ ಹೂ ಬಿಟ್ಟಿದೆ, ನೋಡ್ತಿರ್ಬೋದು ನೀವು. ಮೆಣಸಿನ್ಕಾಯಿ ಆದಾಗ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನನಗೆ ಏನೋ ಒಂಥರ ಇಷ್ಟ ಇವುಗಳೆಲ್ಲ. ಏನೋ ಮನೆಯಲ್ಲೇ ಮಾಡಿದೆ, ನಾನು ಮಾಡಿರೋದು, ನನ್ನ ಇಷ್ಟಪಟ್ಟು ನೆಟ್ಟಿರೋದು, ನಾನು ನೆಟ್ಟಿದ್ದಕ್ಕೆ ಇವತ್ತು ನಂಗೆ ಸಿಕ್ಕಿರೋದು ಅನ್ನೋ ಒಂದೇನೋ ಖುಷಿ, ಅವುಗಳ ಜೊತೆ ಸಮಯ ಕಳೆಯೋದು ಅಂತ. ಇದನ್ನು ಕೂಡ ನಾನು ನನ್ನ ಶಾರ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಒಂದೇ ಸಣ್ಣ ಗಿಡನ ತೊಗೊಂಬಂದು ನೆಟ್ಟಿರೋದು, ಅಷ್ಟು ದೊಡ್ಡಾಗಿದೆ. ಪುದೀನ ನಾನು ತುಂಬ ಮಳೆ ಕಳ್ತೋಗುತ್ತೆ ಅಂತ ತೆಗ್ದಿಟ್ಬಿಟ್ಟಿದ್ದೇನೆ ನಾನೇ. ಆದರೆ ನಾನು ಪುದೀನ ಹೊರಗಡೆಯಿಂದ ತರೋದೇ ಇಲ್ಲ, ಮನೆಯಲ್ಲೇ ಅಲ್ಲೇ ಮಾಡಿಕೊಂಡು ಇರೋದ್ರಿಂದ ಅದನ್ನೇ ಯೂಸ್ ಮಾಡ್ತೀನಿ. ಲಾಸ್ಟ್ ಟೈಮ್ ತುಂಬ ಜನ ನೋಡಿದ್ರಿ ಕೂಡ. ಇದು ಮನಿ ಪ್ಲ್ಯಾಂಟ್ ನಾನು ತುಂಬ ಕಡೆ ಹಚ್ಚಿದ್ದೀನಿ, ಆದರೆ ಒಂದೆರಡು ಎಲೆ ತೊಗೊಂಬಂದು ನೆಟ್ಟಿದ್ರು ಕೂಡ ಅದು ಅಷ್ಟುದ್ದಕ್ಕೆ ಬೆಳೆಯುತ್ತೆ. ಇದು ಒಂದು ಶೋ ಗಿಡದ ಜೊತೆ ಏನಂತೀವಿ, ಪುನ್ನಾಗ ಪುಷ್ಪ ನಮ್ಮ ಕಡೆ ಆ ಗಿಡ. ಆಮೇಲೆ ಇದು ಶಂಖಪುಷ್ಪ. ಈ ಎರಡು ಮೂರು ಗಿಡನೂ ಒಂದೇ ಕುಂಡದಲ್ಲಿ ಒಟ್ಟಿಗೆ ಬೆಳೆದಿದೆ. ಈ ಶಂಖಪುಷ್ಪ ಬಳ್ಳಿಗೆ ಬೇರೆ ಕಡೆ ಇದ್ದಿದ್ದು ಬಳ್ಳಿ, ಬಟ್ ಬೀಜ ಬಿತ್ತು ಆಗಿರೋದು. ಇದು ಫ್ಯಾಷನ್ ಫ್ರೂಟ್ ಗಿಡ ಅಂತ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ. ಇದ್ರ ಹೂಗಳು ನಾನು ಶಾರ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇದು ತುಳಸಿ ಗಿಡ ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ, ಕೈಗೆ ಎಟ್ಕಲ್ಲ ನನಗೆ, ಒಂಥರ ಅನಿಸುತ್ತಲ್ವ, ನಿಮ್ಗೆ ಕಾಣತ್ತೋ ಇಲ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ತುಳಸಿ ಗಿಡ. ಇಲ್ಲೂ ಕೂಡ ನಾನು ಇನ್ನೊಂದು ಕಡೆ ದೊಡ್ಡ ಪತ್ರೆ ಗಿಡನ ಹಚ್ಚಿದ್ದೀನಿ. ಅಂದರೆ ನಮ್ಮ ಕಡೆ ಸಾಂಬಾರು ಸೊಪ್ಪು ಅಂತೀವಿ ನಾವು. ನೋಡಿ ಎಷ್ಟು ಎತ್ತರಕ್ಕಾಗಿದೆ ಅಂತಂದರೆ, ಆ್ಯಕ್ಚುಲಿ ಏನಂತೀವಿ ಅದು ಬಲೆ ದಾಟಿ ಆಚೆ ಹೋಗ್ಬಿಟ್ಟಿದೆ ಅದು. ನೋಡಿ ದೊಡ್ಡ ಪತ್ರೆ ಗಿಡ, ಅದು ಮುರಿಯತ್ತೆ ಅನ್ನೋ ಭಯ ನನಗೆ, ಅದಕ್ಕಾಗಿ ಈ ಕಡೆ ಮತ್ತೆ ತೊಗೊಂಬರಕ್ಕೆ ಟ್ರೈ ಮಾಡಲಿಲ್ಲ ನಾನು. ಇವುಗಳ ಜೊತೆ ನನಗೇನೋ ಸಮಯ ಕಳೆಯೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಗೊತ್ತಿಲ್ಲ ನನಗೆ ಅವುಗಳ ಜೊತೆ ಏನೋ ಒಂಥರ. ಇವು ಬರೀ ನನಗೆ ಮನೇಲಿ ಹೂ ಗಿಡಗಳು ಅಥವಾ ಹೂಗಳು ಅನ್ನೋದು ಏನು ಫೀಲಿಂಗ್ಸ್ ಇಲ್ಲ ನನಗೆ, ಅದಕ್ಕಿಂತ ಜಾಸ್ತಿನೇ ಫೀಲಿಂಗು. ನನ್ನ ಮನೆ ಅಥವಾ ನನ್ನ ಮನೆಯಲ್ಲಿರೋ ಮಕ್ಕಳ ಥರ ನಾನು ಅವನ್ನ ಜೋಪಾನ ಮಾಡಿರೋದು. ಇದು ಬ್ರಹ್ಮಕಮಲ ಹೂವಾದಾಗ ಖಂಡಿತ ಶೇರ್ ಮಾಡ್ಕೋತೀನಿ. ಬಟ್ ಇದು ಪೂರ್ತಿ ಕೊಳ್ತು ಹೋಗಿತ್ತು, ಅದು ಹೇಗೆ ಜೋಪಾನ ಮಾಡ್ಕೊಂಡಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಇದು ದೊಡ್ಡ ಪತ್ರೆ ಗಿಡ ಏನೋ ಸಡನ್ನಾಗಿ ಕಟ್ಟಾಗಿಬಿಟ್ಟಿತ್ತು, ಮತ್ತೆ ಹಚ್ಚಿದೆ, ಮತ್ತೆ ಅಷ್ಟು ಚಿಗುರ್ಕೊಂಬಂದಿದೆ. ಇದನ್ನು ನಮ್ಮ ಕಡೆ ಗಡಿಯಾರದ ಹೂವು ನಾವು ಅನ್ನೋದು ಎಕ್ಸ್ಪೆಷಲಿ ಕೃಷ್ಣ ಕಮಲ ಅಂತ ಹೇಳ್ತೀವಿ. ನೀವೇನಂತೀರ ಅಂತ ಕಮೆಂಟ್ ಮಾಡಿ. ಜೊತೆಗೆ ಇದು ಕೂಡ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ ಹೂವನ್ನ, ನನಗಿಷ್ಟ ಆಯಿತು ಅಂತ ಫ್ರೆಂಡ್ ಮನೆಯಿಂದ ತೊಗೊಂಬಂದ್ಬಿಟ್ಟಿದ್ದೆ ನಾನು. ನಿಮಗೆ ಅದನ್ನು ಏನು ಅನ್ನಿಸ್ತು ಅಥವಾ ಏನು ಆ ಗಿಡದ ಹೆಸರು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಇದೆಲ್ಲದು ನಾನು ಹೊರಗಡೆಯಿಂದ ಗಿಡ ತೊಗೊಂಬಂದು ನೆಟ್ಟಾಗ ಅದರಲ್ಲಿ ಕೆಲವೊಂದು ಗಿಡಗಳು ಬರಲಿಲ್ಲ, ಯಾಕೋ ಗೊತ್ತಿಲ್ಲ, ಅದು ಹಾಳಾಗೋಗಿತ್ತು. ಬಟ್ ಅದು ಮಣ್ಣಿನ ಜೊತೆ ಕೆಲವೊಂದು ಗಿಡಗಳನ್ನು ಬಂದುಬಿಟ್ಟಿರೋದು. ಅದು ನೋಡೋಣ, ಹೂಗಿಡಗಳ ಅಥವಾ ಬೀಜಗಳೇನಾದ್ರು ಬಿದ್ದು ಬಂದಿರೋದು ಅಂತ ಹಾಗೆ ಇಟ್ಟಿದ್ದೀನಿ. ಇಲ್ಲ ಅಂತಂದರೆ ಅದು ಬೇಡಾಗಿದ್ದು ಅಂತಂದರೆ ಅದನ್ನು ಬೇರೆ ಥರ ಮಾಡಿ ಮತ್ತೆ ರೀ ಪಾಟ್ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ಇದು ನನಗೆ ತುಂಬ ಇಷ್ಟವಾಗಿದ್ದ ಬಳ್ಳಿ, ಯಾಕಂದರೆ ತುಂಬ ಬೇಗ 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 ಎತ್ತರಕ್ಕೆ ಬೆಳೆದು ಚಿಗುರ್ಕೊಂಡ್ಬಿಡುತ್ತೆ. ನಾನೇ ಕಟ್ ಮಾಡಿಬಿಟ್ಟಿದ್ದೀನಿ ಅದನ್ನು, ಅಲ್ಲಲ್ಲೇ ಚೆನ್ನಾಗಿರಲಿ ಅಂತ. ನನಗೆ ಇಲ್ಲೊಂದು ಬೇಜಾರೇನಪ್ಪ ಅಂತಂದರೆ ಅಷ್ಟೆಲ್ಲ ಮೆಣಸಿನ ಗಿಡಗಳನ್ನು ನೆಟ್ಟು ಅದು ಏನೋ ಗೊತ್ತಿಲ್ಲ, ಎಲ್ಲ ಕೊಳ್ತೋಗ್ಬಿಟ್ಟು ಸಿಕ್ಕಾಪಟ್ಟೆ ಮಳೆ ಆಗಿತ್ತು ಒಂದು 2 ವಾರದ ಹಿಂದೆ. ಅದೆಲ್ಲ ನೀರು ಈ ಕಡೆಯೇ ಬಂದು ತುಂಬಾ ಕೊಳ್ತು ಹೋಗಿ ಗಿಡಗಳೆಲ್ಲ ಹಾಳಾಗಿಬಿಟ್ಟಿದ್ವು. ತುಂಬ ಬೇಜಾರಾಗಿರೋದ್ರ ಜೊತೆಗೆ ನಂಗೆ ಸಮಯ ಕೂಡ ಸಿಗ್ತಾ ಇರಲಿಲ್ಲ. ಎಕ್ಸ್ಪೆಷಲಿ ನಮ್ಮ ಮನೆ ಮುಂದ್ಗಡೆ ಒಂದು ಮಾವಿನ ಗಿಡ ತೋರಿಸಿದೆ ಅಲ್ವಾ, ಅದು ಆ್ಯಕ್ಚುಲಿ ಬೇರೆಯವ್ರದ್ದು, ಬಟ್ ನಮ್ಮ ಮನೆ ಮುಂದ್ಗಡೆನೇ ಇದೆ. ಇಲ್ಲಿ ನಾನು ಜಾತ್ರೆಯಿಂದ ತೊಗೊಂಬಂದಿರೋದು 2 ಹಕ್ಕಿ ಗೂಡುಗಳನ್ನು ಇಟ್ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಹಕ್ಕಿಗಳು ಬರ್ತಾ ಇರುತ್ತೆ, ನೀರು ಆಮೇಲೆ ಆಗಾಗ ಹಕ್ಕಿ ಬಂದು ಹಾಕ್ತಿರ್ತೀನಲ್ವ, ಹಾಗಾಗಿ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ ಅಂತ ಇಟ್ಟಿರೋದು. ಇದು ಹಿಂದ್ಗಡೆ ಒಂದು ಲಿಂಬೆ ಗಿಡ ಮತ್ತು ಕರಿಬೇವಿನ ಸೊಪ್ಪನ್ನು ಇಟ್ಟಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬೇರೆ ಕಾಣ್ತಿದೆ. ಏನೋ ನಂಗೆ ಈ ಥರ ಹಸಿರು ಅಂದರೆ ತುಂಬ ಇಷ್ಟ, ಯಾರಿಗೆ ಇಷ್ಟ ಆಗಲ್ಲ ಅಲ್ವಾ. ಆಮೇಲೆ ಕಿಟಕಿಗಳೆಲ್ಲ ನಂಗೆ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಇಟ್ಬಿಡ್ತೀನಿ, ಕಿಟಕಿಗೆಲ್ಲಿ ಕೂಡ ಇಟ್ಬಿಟ್ಟಿದ್ದೀನಿ. ಏನು ನಮ್ಮ ಮನೆಯವ್ರು ಬಂದವರೆಲ್ಲ ಏನು ನೀವು ಎಲ್ಲ ಕಡೆ ಗಿಡನ ಇಟ್ಬಿಟ್ಟಿದ್ದೀರಾ ಅಂತ. ಆ್ಯಕ್ಚುಲಿ ನನಗೆ ಜಾಗ ಇಲ್ಲ ಅನ್ನೋಕ್ಕಿಂತ ನನ್ನ ಕಾಂಪೌಂಡ್ ಒಳಗಡೆ ಎಲ್ಲ ಟೈಲ್ಸ್ ಹಾಕ್ಕೊಂಡ್ಬಿಟ್ಟಿದ್ದೀವಿ. ಕಾಂಪೌಂಡ್ ಆಚೆ ಹೋದರೆ ಕೂಡ ನನಗೆ ಮಣ್ಣು ಸಿಗೋಲ್ಲ, ಬರೀ ಸಿಮೆಂಟೇ ಸಿಗೋದು ರೋಡು. ಹಾಗಾಗಿ ನಾನು ಹೊರಗಡೆಯಿಂದ ಮಣ್ಣನ್ನು ತರಿಸಿ ಗಿಡಗಳನ್ನೇ ನೆಡಬೇಕು. ಇದು ನಾನು ಆಫೀಸಿಗೆ ಹೋದಾಗ ನನಗೆ ತುಂಬ ಇಷ್ಟ ಆಗಿರೋದು ದಪ್ಪ ಎಲೆ ಮತ್ತು ಹಸಿರು ಬಣ್ಣಕ್ಕೆ ನನಗೆ ತುಂಬ ಇಷ್ಟ. ಬಟ್ ಈ ಹೆಸ್ರು ಗಿಡ ಅದರ ಹೆಸರೇನು ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಜೊತೆಗೆ ನಾನು ಇಷ್ಟೆಲ್ಲ ಕುಂಡದಲ್ಲಿ ಗಿಡನ ಇಟ್ಟರೂ ಕೂಡ ನನ್ನ ಮನೆ ಗೋಡೆ ಒಂದು ಕಂಪೌಂಡಿಗೆ ಒಂದು ಗಿಡ ಬೆಳೆದ್ಬಿಟ್ಟಿದೆ. ಅದನ್ನು ನೋಡೋಣ, ಹತ್ತಿರದಿಂದ ಆದರೆ ವಿಡಿಯೋ ಶೇರ್ ಮಾಡ್ತೀನಿ. ಆಮೇಲೆ ಇದು ಲಿಂಬೆ ಗಿಡ ನೋಡಿದ್ರಲ್ವಾ. ಇದಿಷ್ಟು ನನ್ನ ಒಂದು ಮನೆ ಹೊರಗಡೆ ಗಾರ್ಡನ್, ಟೆರೇಸ್ ಗಾರ್ಡನ್ ಅಂದರೆ ಇದು ನನ್ನ ಕಿಚನ್ ಒಳಗಡೆ ಇದು. ಇಲ್ಲಿ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು. ಇದನ್ನು ಗುಡ್ ಡೇ ಅಥವಾ ಗುಡ್ ವೈಬ್ಸ್ ಏನೋ ಗುಡ್ ಲೈಫ್ ಟ್ರೀ ಅಂತ ಏನೋ ಹೇಳ್ತಾರೆ. ಆ್ಯಕ್ಚುಲಿ ನಾನು ಇದನ್ನು ಆನ್ಲೈನಿಂದ ತರಿಸಿದಾಗ ಒಂದು 2 ಇಂಚಷ್ಟು ಪುಟ್ಟ ಪುಟ್ಟದಾಗಿತ್ತು. ನಾನು ಅದನ್ನು ಹೇಗೆ ಅಯ್ಯೋ ಇದು ದುಡ್ಡು ಕೊಟ್ಟು ತೊಗೊಂಬಂದಿದ್ದೀನಿ ಆನ್ಲೈನಿಂದ, ನೋಡ್ಕೊಳಕ್ಕಾಗುತ್ತೋ ಇಲ್ಲ ನನ್ನ ಕಡೆ ಅನ್ನೋದು ತುಂಬ ಬೇಜಾರಿತ್ತು ನನಗೆ. ಕಾಣ್ತಿದೆ ಅಲ್ವಾ, ಅಷ್ಟೇ ಅಷ್ಟು ತುಂಡು ಸಣ್ಣದಾಗಿತ್ತು. ಬಟ್ ಅದನ್ನು ಬೆಳೆಸಿ ಕಿಚನಲ್ಲೇ ಇಟ್ಟು ಬೆಳೆಸ್ಕೊಂಡಿದ್ದೆ ನನ್ನ ಕಣ್ಮುಂದೆನೇ. ನೋಡಿ ಅದು ಅಷ್ಟೆತ್ತರಕ್ಕೆ ಬೆಳೆದ್ಬಿಟ್ಟಿದೆ. ಜೊತೆಗೆ ಇದೆಲ್ಲ ಮೆಣಸಿನ್ಕಾಯಿ ಗಿಡಗಳು, ನಾನು ಮೆಣಸಿನ ಬೀಜ ಹಾಕಿ ಮನೆಯಲ್ಲೇ ಮಾಡ್ಕೊಂಡಿರೋದು.
ಅದು ಅಷ್ಟು ಬೆಳೆದ್ಬಿಟ್ಟಿದೆ. ಜೊತೆಗೆ ನನಗೆ ಮೊನ್ನೆ ಮ್ಯಾಂಗೋ ಸೀಸನ್ ಅಲ್ವಾ, ನನಗೆ ಈ ಮ್ಯಾಂಗೋ ತುಂಬ ಇಷ್ಟ ಆಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ನೆಡೋಣ, ನಾಳೆ ಇಲ್ಲೇ ಮಾಡೋಣ ಅಂತ ಅದನ್ನು ಕೂಡ ಮಾಡಿತ್ತು. ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನೆಲ್ಲ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಎಲ್ಲಿಗೆ ಅಂತ ಹೇಳ್ತೀನಿ. ಅದಕ್ಕೂ ಹೆಚ್ಚಾಗಿ ನಾನು ಇನ್ನೊಂದ್ರ ಬಗ್ಗೆ ನಿಮ್ಮ ಹತ್ರ ಹೇಳಲೇಬೇಕು. ಇದೂ ಕೂಡ ನನ್ನ ಕಿಚನಲ್ಲೇ ಮನಿ ಪ್ಲ್ಯಾಂಟು. ನನಗೆ ಮನಿ ಪ್ಲ್ಯಾಂಟು ತುಂಬ ಇಷ್ಟ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ನಾನು ಅದನ್ನು ಜಾಸ್ತಿ ಅದಕ್ಕೆ ಮಣ್ಣು ಗೊಬ್ಬರ ಹಾಕಬೇಕು ಅಂತನಲ್ಲ, ಬರೀ ನೀರಲ್ಲಿಟ್ಟರೂ ಕೂಡ ನೀರು ವಾರಕ್ಕೊಂದ್ಸಲನೋ 2 ದಿನಕ್ಕೊಂದ್ಸಲನೋ ಬದಲಾಯಿಸಿದ್ರೂ ಸಾಕು ಆಗತ್ತೆ. ನಾನು ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಇದಕ್ಕೂ ನನಗೂ ಏನೋ ಒಂದು ನಂಟು ಅನಿಸುತ್ತೆ. ನಾನು ಒಂದಿನ ಸಾಂಬಾರು ಮಾಡಬೇಕಾದ್ರೆ ನನಗೆ ಕಾಯಲ್ಲಿ ಚುಟ್ಟು ತೆಗಿಬೇಕಾದ್ರೆ ನೋಡಿದ್ದೆ, ಮೊಳಕೆ ಬಂದಿತ್ತು. ನನಗೆ ಯಾಕೋ ಅದನ್ನು ಒಡಿಲಿಕ್ಕೆ ಮನಸ್ಸಾಗಲಿಲ್ಲ. ಏ ಇರಲಿ ನೋಡೋಣ, ನೀರಲ್ಲಿ ಹಾಕಿಡ್ತೀನಿ ಬರ್ಬೋದು ಅಂತ. ನಮ್ಮಮ್ಮ ಆಮೇಲೆ ಬಂದವರೆಲ್ಲ ಹೇಳಿದ್ರು, ಇದು ಆಗಲ್ಲ, ತುಂಬ ದಿನ ಕೊಳ್ತೋಗುತ್ತೆ ಕೊಳ್ತೋಗುತ್ತೆ ಅಂದರು. ಇರಲಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನೋಡೋಣ, ಕೊಳ್ತೋಯ್ತು ಅಂದರೆ ಹೋಯ್ತು, ವೇಸ್ಟ್ ಆಯಿತು ಅಂತ ಅಂದ್ಕೊಳ್ಳಲ್ಲ, ಬಿಡಿ ಬೇಜಾರಿಲ್ಲ ಅಂತ ಹೇಳಿಬಿಟ್ಟು ನಾನು ಇಟ್ಟೆ. ನೋಡಿ, ಇಟ್ಟಿದ್ದಕ್ಕೆ ಇಷ್ಟುವರೆಗೂ ಬೆಳೆದಿದೆ. ಬಟ್ ಏನು ಮಾಡೋದು, ನನಗೆ ನೆಡೋಕ್ಕೆ ಮಣ್ಣಿಲ್ಲ ಇಲ್ಲಿ, ಹಾಗಾಗಿ ನಾನು ಅದನ್ನು ಅಪ್ಪನ ಮನೆಗೆ ಶಿಫ್ಟ್ ಮಾಡಲೇಬೇಕು. ಕೆಲವೊಂದು ಹೇಳಿದೆ ಅಲ್ವಾ, ಮಾವಿನ ಗಿಡ ಮತ್ತು ಅದು ಬೀಜ ಇಟ್ಟಿರೋದು, ಜೊತೆಗೆ ಈ ಗಿಡ ಅಪ್ಪನ ಮನೆಗೆ ಶಿಫ್ಟ್ ಮಾಡಬೇಕು. ಇಲ್ಲಿ ನನ್ನ ಮನೆ ಸುತ್ತ ಮಣ್ಣಿಲ್ಲ. ಜೊತೆಗೆ ಇದು ನನ್ನ ಅಣ್ಣ, ನಮ್ಮ ಪಾಪುಗೆ ಅಕ್ವೇರಿಯಂ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಸಣ್ಣದಾಗಿರಲಿ, ಅವನು ಆಟ ಆಡ್ಕೊಂಡಿರಲಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಇಟ್ಟಿರೋದು. ಬಟ್ ಅಲ್ಲಿ ಮೀನು ಏನೋ ಆಗಿ ಗೊತ್ತಿಲ್ಲ, ಸತ್ತೋಯ್ತು. ನಾನು ಯಾಕೆ ಸುಮ್ಮನೆ ಹಾಗೆ ಇಡೋಣ ಈ ಕುಂಡ, ಅದು ಗ್ಲಾಸಿಂದಲ್ವ, ಹಾಗೆ ಇದ್ದರೆ ಒಡೆಯೋ ಚಾನ್ಸಸ್ಸು ಇರತ್ತೆ ಅಂತ ಮನೆ ಒಳಗಡೆನೆ ನೀರು ಹಾಕಿ ಮತ್ತೆ ಅದರಲ್ಲೂ ಕೂಡ ಒಂದು ಮನಿ ಪ್ಲ್ಯಾಂಟ್ ಇಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದು ಕೂಡ ನನ್ನ ಮನೆ ಒಳಗಡೆ ಜೊತೆಗೆ ಹೊರಗಡೆ ಎರಡೂ ಕೂಡ ನನ್ನ ಒಂದು ಪುಟ್ಟ ಗಾರ್ಡನ್ ಟೆರೆಸ್ ಜೊತೆಗೆ ಕಿಚನ್ ಗಾರ್ಡನ್ ಕೂಡ ನೋಡ್ಕೊಂಬಂದ್ರಿ ಅಲ್ವಾ. ಸೊ ಹೇಗಿತ್ತು ನನ್ನ ಈ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.